ಒಕ್ಕಲೆ ಬೀಕಳೆ
ಕಿಶೋರ್ ರಾಕೇಶ್ ಶೆಟ್ಟಿ ಕಳೆ,
ಒಕ್ಕಲೆ ಬೀಕಳೆ
ಕಿಶೋರ್ ರಾಕೇಶ್ ಶೆಟ್ಟಿ ಕಳೆ,
ಒಕ್ಕಲೆ ಬೀಕಳೆ.
ಕಿಶೋರ್ ರಾಕೇಶ್ ಶೆಟ್ಟಿ ಕಳೆ.
ಜಿಂದಾಬಾದ್, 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 ಜಿಂದಾಬಾದ್.
ಡಿಎಸ್ಎಸ್ ಜಿಂದಾಬಾದ್, ಡಿಎಸ್ಎಸ್ ಜಿಂದಾಬಾದ್.
ಡಾಕ್ಟರ್ ಬಾಬಾ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಿಗೆ ಅವಮಾನ ಮಾಡಿದ ನಾಲ್ಕಕ್ಕೆ ಜಾತಿವಾದಿ ಸೋಳಮಗ ಕಿಶೋರ್ ರಾಕೇಶ್ಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟಕ್ಕೆ,
ಬೇಕೇ ಬೇಕು. ಎಲ್ಲವರೆಗೆ ಹೋರಾಟ?
ಭಾರತ ದೇಶದ
ವಿವಿಧ ಸಂಘಟನೆಗಳು ಕೂಡಿ ಈ ಒಂದು ಹೋರಾಟದಲ್ಲಿ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಸ್ಥಳೀಯ ದಲಿತ ಮುಖಂಡನಾದ ಮಲ್ಲಣ್ಣ ಕಟ್ಟಿಮನೆಯವರೇ ಹಾಗೂ ಇನ್ನೊಂದು ಜೋಡೆತ್ತುಗಳಾದ ಶರಣಪ್ಪ ಗುಳ್ಬಾಳವರೇ, ಶಿವಪ್ಪ ಸದಾಬ್ ಅವರೇ ಹಾಗೂ ಶಿವಣ್ಣವರೇ ಮತ್ತು ಈ ವಿವಿಧ ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ, ಮುಖಂಡರೇ ಮತ್ತು ಮಾಧ್ಯಮ ಮಿತ್ರರೇ, ಇವತ್ತಿನ ಹೋರಾಟ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಸರ್ಕಾರದ ಒಂದು ಭಾಗವಾಗಿರ್ತಕ್ಕಂಥ ನ್ಯಾಯಾಂಗದ ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದ ಪ್ರಕಾರ ಒಂದು ಸರ್ಕಾರದಲ್ಲಿ ಸರ್ಕಾರದ ಭಾಗವಾಗಿರುವ ಸಂವಿಧಾನಬದ್ಧವಾದ ಒಂದು ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ, ಈ ದೇಶದ ಉನ್ನತ ಮಟ್ಟದಲ್ಲಿರ್ತಕ್ಕಂಥ, ಉನ್ನತ ಸ್ಥಾನವನ್ನು ಹೊಂದಿರತಕ್ಕಂಥ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿಗಳ ಒಂದು ವೇದಿಕೆಗೆ ಅವರ ಆಸನದ ಮೇಲೆ ಒಬ್ಬ ದುಷ್ಟ ಕಿಶೋರ ಎಂಬ ಮನುವಾದಿ ವಿಚಾರ ಇರ್ತಕ್ಕಂಥ, ಕೆಟ್ಟ ವಿಚಾರ ಇರ್ತಕ್ಕಂಥ ಒಬ್ಬ ಕಿಶೋರ್ ಎಂಬ ವಕೀಲ ತನ್ನ ಕಾಲಿನ ಬೂಟನ್ನು ಆ ಒಂದು ಆಸನದ ಮೇಲೆ ಎಸ್ತಕ್ಕಂಥ ಕೆಟ್ಟ ಬುದ್ಧಿಗೆ ಇವತ್ತು ನಾವು ಧಿಕ್ಕಾರ ಹೇಳಬೇಕಾಗ್ತದ. ಅದಕ್ಕಾಗಿ ಮತ್ತೊಮ್ಮೆ ನಾನು ಆ ದುಷ್ಟನಿಗೆ ಧಿಕ್ಕಾರ ಹೇಳ್ತೇನೆ. ಎಲ್ಲಾ ಹೋರಾಟಗಾರರು ಕೈ ಎತ್ತಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ ಅಂತೇಳಿ ಮೂರು ಸಲ ಹೇಳ್ಬೇಕಂತೇಳಿ ನನ್ನ ಪ್ರಯತ್ನ, ನನ್ನ ಮನವಿ. ಆ ಕಿಶೋರ್ ಎಂಬ ದುಷ್ಟ ವಕೀಲನಿಗೆ, ಧಿಕ್ಕಾರ, ಧಿಕ್ಕಾರ. ದುಷ್ಟ ಕಿಶೋರ ವಕೀಲರಿಗೆ ಧಿಕ್ಕಾರ, ಧಿಕ್ಕಾರ. ದುಷ್ಟ ಕಿಶೋರ ವಕೀಲರಿಗೆ ಧಿಕ್ಕಾರ, ಧಿಕ್ಕಾರ.